ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸತ್ಯಭಾಮ ಸತ್ಯಭಾಮ ಯಾರು ಅನ್ನೋ ಸತ್ಯ ಮನೆಯವರೆಲ್ರಿಗೂ ಕೂಡ ಗೊತ್ತಾಯ್ತು. ಮನೆಯವರೆಲ್ರಿಗೂ ಕೂಡ ಗೊತ್ತಾದ ಮೇಲೆ ಆಗಿದ್ದೇನು? ಸತ್ಯಭಾಮ ನನಗೆ ಗೊತ್ತು ಅನ್ನೋ ಸತ್ಯನ ಒಪ್ಕೊಂಡ್ರ ನಾರಾಯಣಾಚಾರ್ಗಳು? ವೈಶಾಖ ಕತೆ ಏನಾಯ್ತು? ಮನೆಯವ್ರಿಗೆ ಬಿಗ್ ಶಾಕ್ ಕೊಟ್ರಲ್ಲ ನಾರಾಯಣಾಚಾರ್ಗಳು, ಆ ನಂತರ ಏನಾಯ್ತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಬೆಂಡೆತ್ತೋಕೆ ಬೇರೆ ಯಾರು ಬೇಡ, ಕೋದಂಡವ್ರೆ ಸಾಕು. Because ಕೋದಂಡವ್ರಿಗೆ ತನ್ನ ಹೆಂಡತಿಯ ಎಲ್ಲಾ ಬಂಡವಾಳ ಕೂಡ ಬಟಾ ಬಯಲಾಗಿದೆ. ಅದಕ್ಕೋಸ್ಕರನೇ ಈ ಕಡೆ ಮನೆಯವ್ರಿಗೂ ಮುಂಚೆನೆ ಕೋದಂಡವ್ರಿಗೆ ವೈಶಾಖ ಬಗ್ಗೆ ತಿಳಿದಿತ್ತು. ಅವ್ರ ಮನೆಗೆ ಬಂದಿದ್ದು ಕೂಡ ವೈಶಾಖನ ಬೆಂಡತ್ತಿ ಒದ್ದೋಡ್ಸೋದಕ್ಕೆನ. ಈ ಕಡೆ ಮನೆಯವರು ಕೂಡ ಅವಳ ಬಂಡವಾಳನ ಬಿಚ್ಚಿಡ್ತಿದ್ದಾಗೆ ಈ ಕಡೆ ನೀವೆಲ್ಲ ಯಾಕೆ ಇವಳು ಮೋಸ ಮಾಡಿರೋದು ನನಗೆ, ನಾನ್ ಮೋಸ ಹೋಗಿರೋನು, ನಾನು ಇವಳಿಗೆ ಹೊಡಿಬೇಕು ಅಂತ ಹೇಳಿ ನನ್ನ ತಮ್ಮ ಕೃಷ್ಣ ಯಾಕೆ ಈ ಕೋಲನ್ನ ಕೊಟ್ಟ ಅನ್ಕೋತಿದ್ದೆ. ಆದ್ರೆ ಇವಾಗ ನನ್ಗೆ ಅರ್ಥ ಆಗಿದೆ ಅವ್ನು ಯಾಕೆ ಈ ಕೋಲನ್ನ ಕೊಟ್ಟ ಅಂತ ಹೇಳಿ ಅದೇ ಒಂದು ಕೋಲನ್ನ ಇಟ್ಕೊಂಡಿದ್ದೆ. ಬಿಗ್ದು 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 ಬಾರಿಸ್ತಾರೆ ವೈಶಾಖಗೆ. ವೈಶಾಖಗೆ ಹಿಗ್ಗಾಮುಗ್ಗ ಬಾರಿಸಿದ್ದಾಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಏಟನ್ನ ತಿಂತಾನೆ. ಯಾಕೆ ಯಾಕೆ ಅಂತ ಎಗರುತ್ತಿದ್ದಾರೆ. ಯಾಕೆ ಅಂತ ಕೇಳ್ತಿದ್ಯಾ? ಯಾಕೆ ನೀನ್ ನನಗೆ ಮೋಸ ಮಾಡಿಲ್ವಾ? ನೀನ್ ನನಗೆ ಮೋಸ ಮಾಡಿರೋದು ನೀನು ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿ ಮಗು ಸಾಯ್ತು ಅಂದಾಗ್ಲೇ ಗೊತ್ತಾಗೋಯ್ತು. ಮಗು ಸತ್ತೋದ್ರು ಕೂಡ ನೀನು ನಾರ್ಮಲ್ ಆಗೇ ಇದ್ದ. ಮದುವೆ ದಿನ ಚಾರಿ ಮತ್ತೆ ಚಾರು ಮದುವೆ ದಿನ ಕೂಡ ಮಂಜುರಿ ಮಾನ್ಯತಾ ಜೊತೆ ಸೇರ್ಕೊಂಡು ಏನೋ ಸಂಚು ಮಾಡ್ತದ. ಇದೆಲ್ವನ್ನ ಕೂಡ ನೋಡ್ತಿದ್ದಾಗೆ ನನಗೆ ಗೊತ್ತಾಯ್ತು ನೀನ್ ಏನೋ ಮುಚ್ಚಿಡ್ತಿದ್ಯಾ ಅಂತ. ನೀನ್ ಅಂತಿಂತ ಹೆಣ್ಮಗಳಲ್ಲ ಅಂತ ನನಗೆ ಮೊದ್ಲೇ ಕೂಡ ಗೊತ್ತಿತ್ತು. ಆದ್ರೂ ಕೂಡ ಹೆಂಡತಿ ಅಂತ ಸುಮ್ನಿದ್ದೆ. ಆದ್ರೆ ಇದೆಲ್ಲ ಆದ್ಮೇಲೆ ನನ್ನಿಂದ ಸುಮ್ನಿರೋಕಾಗ್ಲಿಲ್ಲ. ನಾನ್ ದೇವಸ್ಥಾನಕ್ಕೆ ಹೋದೆ ಅಂತ ಅನ್ಕೊಂಡ್ಯಾ? ನಾನು ಹೋಗಿದ್ದು ನೀನು ಏನು ಅನ್ನೋ ಮೂಲನ ಕಂಡು ಹಿಡ್ಕೊಂಡ್ ಬರುವುದಕ್ಕೆ. ನೀನ್ ಏನು ಅನ್ನೋ ಮೂಲ ನನಗ್ ಗೊತ್ತಾಗಿದೆ. ಅಪ್ಪ ಇವಳನ್ನ ಯಾರು ಅಂತ ಅನ್ಕೊಂಡ್ರೆ, ನಾ ನಾವು ಪ್ರತಿ ತಿಂಗಳು ದುಡ್ಡು ಕಳಿಸ್ತೀವಲ್ಲ ಅವರ ಮಗಳು ಇವಳು. ಅವ್ರ ತಂದೆ ಮಾಡಿರೋ ತಪ್ಪಿಗೆ ಇವ್ರು ಅನುಭವಿಸಿದ್ರು. ಆದ್ರೆ ಅದಕ್ಕೆ ದ್ವೇಷ ತೀರಿಸ್ಕೋಬೇಕು ಅಂತ ನನ್ನನ್ನ ಮದುವೆ ಆಗಿ ನನ್ನ ಮನೇನ ಸ್ಮಶಾನ ಮಾಡೋಕ್ ಹೊರಟಿದ್ದಾಳೆ ಇವಳು ಅಂತ ಹೇಳಿ ಮತ್ತಷ್ಟು ಬಾರಿಸ್ತಾರೆ. ಈ ಕಡೆ ಜಾನಕಿ ಅವರು ಎಲ್ರಿಗೂ ಶಾಕ್ ಆಗತ್ತೆ. ಈ ಕಡೆ ಶ್ರುತಿ ಕೂಡ ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ, ಅದಕ್ಕೆ ಅನುಭವಿಸ್ಬೇಕು, ಆದ್ರೆ ನಮ್ಮಪ್ಪ ಏನ್ ಮಾಡಿದ್ದಾರೆ, ನಮ್ಗೆ ಯಾಕೆ ಶಿಕ್ಷೆ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಎಂತ ಪಾಪಿ, ನನ್ನ ಅಣ್ಣ ತಮ್ಮದಿರ್ನೆಲ್ಲ ಕೊಲ್ಲೋಕೆ ನೋಡಿದ್ಯಲ್ಲ, ನಿನ್ನಂತ ಪಾಪಿನ ಏನ್ ಮಾಡ್ಬೇಕು, ನಿನ್ನನ್ನ ಕೊಂದ್ರು ತಿರೋದಿಲ್ಲ, ಈ ಮನೇಲಿ ಇರೋಕೆ ನನಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ದಾರೆ ಕೋದಂಡವ್ರು. ಈ ಕಡೆ ನಾರಾಯಣಾಚಾರ್ಗಳಿಗೆ ಅಪ್ಪ ನೀವೇ ಇವಳನ್ನ ಒದ್ದು ಕಳಿಸಿ ಹೊಡೀರಿ, ಎಷ್ಟು ಮನ್ಸಿಗೆ ಬಂದಾಗೆ ಮಾಡಿರೋ ಕರ್ಮಕ್ಕೆ, ಅವಳು ಸತ್ತೋದ್ರೆ ನಾನ್ ಸಾಯಿಸ್ದೆ ಅಂತ ಹೋಗಿ ಜೈಲ್ಗೆ ಹೋಗ್ತೀನಿ ಅಂತಿದ್ದಾರೆ. ಆದ್ರೆ ಇಲ್ಲಿ ವೈಶಾಖ ಅಂತೂ ನಾನ್ ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ರಾಮಾಚಾರಿ ಬಂದಿದ್ದ, ಯಾಕೆ ಹೋಗ್ಬಾರ್ದು ನೀವು ಈ ಮನೆ ಬಿಟ್ಟು, ಏನ್ ಮಾಡಿದ್ರ ಈ ಮನೆಗೆ, ಮನೆಗೆ ಸೊಸೆಯಾಗಿ ಬಂದು ಮನೆ ಬೆಳಗ್ಬೇಕಾಗಿತ್ತು, ಆದ್ರೆ ನೀವು ಮನೆನೇ ಸರ್ವನಾಶ ಮಾಡೋಕ್ ಹೊರಟ್ರಿ ಅಂತಾರೆ. ಈ ಕಡೆ ಇಷ್ಟೆಲ್ಲ ಪಾಪ ಮಾಡಿದ್ರು ಕೂಡ ಪಶ್ಚಾತ್ತಾಪ ಇಲ್ಲದೆ ಇಷ್ಟು ಮಟ್ಟಂಗ್ ಮಾತಾಡ್ತಿದ್ಯಲ್ಲ, ಈ ಒಂದು ಕಾರಣಕ್ಕೆ ನೀನು ಈ ಮನೆ ಬಿಟ್ಟು ಹೋಗ್ಬೇಕು ಅಂತ ಚಾರು ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ವೈಶಾಖಗೆ ಸೊಸಿ ಅಂತ ಎಷ್ಟು ಮಟ್ಟಿಗೆ ನೋಡ್ಕೋತಿದ್ದೆ. ನನ್ನ ಮಗ ಕೋದಂಡ ನಿನ್ನ ಮದುವೆ ಆಗಿ ಬಂದಾಗ ನಿನ್ ಕಂಡ್ರೆ ನಮ್ಗೆ ಇಷ್ಟ ಇರ್ಲಿಲ್ಲ, ಆದ್ರೂ ಕೂಡ ನನ್ನ ಮಗ ಖುಷಿಯಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವೆಲ್ಲ ಸುಮ್ಮನಿದ್ದು ನಿನ್ನ ಅಕ್ಸೆಪ್ಟ್ ಮಾಡಿದ್ವಿ. ಆದ್ರೆ ಏನ್ ಮಾಡ್ದೆ ಪಾಪಿ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ಕಿಟ್ಟಿ ಕೂಡ ನೋಡು ವೈಶಾಖ, ಮೊದ್ಲು ಇಲ್ಲಿಂದ ಹೊರಟೋಗ್ಬಿಡು, ಕಿಟ್ಟಿ ಮತ್ತೆ ನಿನ್ನ ಪಾಲಿಗೆ ಕಿಟ್ಟಿ ಕಿಲ್ಲರ್ ಕಿಟ್ಟಿ ಆಗೋಕೆ ನೋಡ್ಬೇಡ, ಮೊದ್ಲು ಸುಮ್ನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ವೈಶಾಖ ಮಾತ್ರ ನಾನ್ ಯಾಕೆ ಹೋಗ್ಬೇಕು ಅಂತಿದ್ರೆ ಯಾಕೆ ಹೋಗ್ಬೇಕು ಅಂತ ಕೇಳ್ತಿದ್ಯಾ, ನೀನ್ ಮಾಡಿರೋ ಕರ್ಮಕ್ಕೆ ಎಂತೆಂತ ಪಾಪದ ಕೆಲ್ಸ ಮಾಡಿದ್ಯಾ ನಿನ್ನ ಮನೇಲಿ ಅಂತ ಹೇಳ್ತಿದ್ರೆ ಈ ಕಡೆ ಮುರಾರಿ ನಾನು ಕೂಡ ಹೋಗಿ ಮಾತ್ನಾಡ್ಲಾ ಅಂತ ಕಿಟ್ಟಿನ್ ಕೇಳಿದಾಗ ಹೋಗು ಮುರಾರಿ ಅಂತ ಕಿಟ್ಟಿ ಕಳಿಸ್ತಾರೆ. ಏನದ್ಕೆ ನಿಮ್ಮನ್ನ ಬಾಯಿ ತುಂಬಾ ಅದ್ಕೆ ಅಂತ ಕರೀತದ, ಈ ಮನೇಲಿ ನಾನ್ ಯಾರು ಅಲ್ಲ, ಆದ್ರೂ ಕೂಡ ನನ್ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ, ಈ ಮನೇನೆ ಸಮ ಸ್ಮಶಾನ ಮಾಡೋಕೆ ಮುಂದಾದ್ರಲ್ಲ, ಹೇಗ್ ಮನ್ಸ್ ಬಂತು ನಿಮ್ಗೆ, ಈ ಮನೆಯವರೆಲ್ಲ ನಿಮ್ಮನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ರು, ಯಾಕಿಂತ ಕೆಲ್ಸ ಮಾಡ್ಬಿಟ್ರಿ ಅಂತ ಕೇಳ್ತಿದ್ರೆ ಈ ಕಡೆ ವೈಶಾಖ ಅಂತೂ ಕೆಂಡಾಮಂಡಲ ಆಗಿ ಫುಲ್ ರೆಬಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಕೋದಂಡವರು ಹೊಡೆದು ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಕಡ್ಡಿ ಹಿಡ್ಕೊಂಡಿದ್ದ ನಾನ್ ಯಾಕೆ ಹೋಗ್ಬೇಕು ಅಂತ ಕೇಳ್ತಿದ್ದಾರೆ. ಯಾಕೆ ಹೋಗ್ಬೇಕು ಅಂದ್ರೆ ಇಷ್ಟು ದಿನ ಮೋಸ ಮಾಡ್ಕೊಂಡು ನಮ್ಗೆಲ್ಲ ಕ ಕಣ್ಣಿಗೆ ಮಣ್ಣೆರ್ಚಿದ್ಯಲ್ಲ, ಆ ಕಾರಣಕ್ಕೆ ನೀನು ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾ ಇದ್ರೆ, ನಾನು ಹೋಗ್ಬೇಕು ಅಂದ್ರೆ ಮೋಸ ಮಾಡಿದವರೆಲ್ಲ ಈ ಮನೆಯಿಂದ ಹೋಗ್ಬೇಕು ಅಂದ್ರೆ ವೇದ ಬ್ರಹ್ಮ ಗ್ರೇಟ್ ವೇದ ಬ್ರಹ್ಮ ನಾರಾಯಣಾಚಾರ್ಯಗಳು ಕೂಡ ಈ ಮನೆಯಿಂದ ಹೋಗ್ಬೇಕಾಗತ್ತೆ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ, ಇಪ್ಪತ್ತೈದು ವರ್ಷಗಳಿಂದ ಈ ವೇದ ಬ್ರಹ್ಮ ನಾರಾಯಣಾಚಾರ್ಯಗಳು ನಿಮ್ಗೆಲ್ಲರಿಗೂ ಕೂಡ ನಿಮ್ ಎಲ್ರಿಗೂ ಕೂಡ ಮೋಸ ಮಾಡ್ಕೊಂಡ್ ಬಂದಿದ್ದಾರೆ, ಸುಳ್ಳು ಹೇಳ್ಕೊಂಡ್ ಬಂದಿದ್ದಾರೆ. ಅಂದ್ಮೇಲೆ ಅವ್ರು ಯಾಕೆ ಈ ಮನೇಲಿ ಇರ್ಬೇಕು? ಅವ್ರ ಈ ಮನೇಲಿ ಇರ್ಬೋದು ಅಂದ್ರೆ ನಾನು ಕೂಡ ಇರ್ಬೋದು, ಅವ್ರ ಈ ಮನೇಲಿ ಇರ್ಬಾರ್ದು ನಾನು ಇರ್ಬಾರ್ದು ಅಂದ್ರೆ ಯಾಕಂದ್ರೆ ಅವರು ಕೂಡ ಮೋಸ ಮಾಡಿದಾರಲ್ವಾ ನಿಮ್ಗೆಲ್ರಿಗೂ. ಅಂದ ತಕ್ಷಣ ನಮ್ಮಪ್ಪ ಯಾವ್ದೇ ಕಾರಣಕ್ಕೂ ಮೋಸ ಮಾಡೋರಲ್ಲ ಅಂತ ಶ್ರುತಿ ಹೇಳ್ತಾಳೆ, ನಮ್ಮಪ್ಪ ದೇವ್ರು ಅಂತಿದ್ದಾಳೆ. ಈ ಕಡೆ ರಾಮಾಚಾರಿ ಬಂದಿದ್ದೆ, ನಮ್ಮಪ್ಪನ ಬಗ್ಗೆ ಮಾತಾಡೋಕೆ ಎಷ್ಟು ಧೈರ್ಯ ಇದೆ, ನಮ್ಮಪ್ಪ ಹೋಗ್ತಾ ಇದ್ರೆ ತಪ್ಪುಗಳು ಕೂಡ ಸರಿ ಹೋಗುತ್ತೆ, ಅವ್ರಿಗೆ ವೇದ ಬ್ರಹ್ಮ ನಾರಾಯಣಾಚಾರ್ಯಗಳು ಅಂತ ಸುಮ್ನೆ ಹೆಸರು ಬಂದಿಲ್ವಾ, ವ್ಯಕ್ತಿತ್ವಕ್ಕೆ ಬಂದಿರ್ತಕ್ಕಂತ ಹೆಸರು, ನೀನ್ ಹೇಳಿರೋದನ್ನೆಲ್ಲ ನಂಬ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಹೌದಾ, ಹಾಗಿದ್ರೆ ನಿಮ್ಮ ಅಪ್ಪನ್ನ ನಾನು ಕಣ್ಣಿಟ್ಕೊಂಡು ಹೇಳ್ಬಿಡಿ ಸತ್ಯ ನಾನು ಹೇಳ್ತಿರೋದು ಸುಳ್ಳು ಅಂತ ನೋಡ್ಬಿಡೋಣ ಅಂತ ಹೇಳ್ತಿದ್ದಾಗೆ ಅಪ್ಪ ದಯವಿಟ್ಟು ಮಾತನಾಡಿ, ಇವಳ ಮಾತಿಗೆ ನಿಜ ಹೇಳಿ, ಇಲ್ಲ ಅಂತ ಹೇಳಿ, ಇಲ್ಲ ಅಂದ್ರೆ ಈಕೆ ಹೀಗೆ ಮಾತನಾಡ್ತಿರ್ತಾಳೆ ಅಂತ ಹೇಳ್ತಾರೆ. ಈ ಕಡೆ ಜಾನಕಿ ಅವ್ರು ಕೂಡ ಹೇಳ್ಬಿಡ್ರಿ ಅವಳಿಗೆ ಸತ್ಯನ ಹೇಳ್ಬಿಡಿ ಅಂತಿದ್ರೆ ಈ ಕಡೆ ವೈಶಾಖ ಹೇಗೆ ಹೇಳ್ತಾರೆ ಸತ್ಯ, ಅವ್ರು ಮೌನವಾಗಿರೋದೇ ಗೊತ್ತಾಗ್ತಾ ಇಲ್ವಾ, ಅವರು ಸುಳ್ಳು ಹೇಳ್ತಿದ್ದಾರೆ. ಯಾಕಂದ್ರೆ ಅವರು ಮಾಡಿರೋ ಕರ್ಮಕಾಂಡ ನಿಜ ನಿಜ ಹೇಳ್ಬೇಕು ಅಂದ್ರೆ ಅವ್ರಿಗೆ ಸತ್ಯಭಾಮ ಯಾರು ಅಂತ ಗೊತ್ತಿಲ್ವಾ ಕೇಳಿ. ಸತ್ಯಭಾಮ ಯಾರು ಅಂತ ಕೇಳ್ತಿದ್ದಾಗೆ ನಾರಾಯಣಾಚಾರ್ಯಗಳು ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಎಲ್ಲರ ಮುಂದೆ ಸತ್ಯಭಾಮ ಸತ್ಯ ಭಟ ಬಯಲಾಗ್ತದ. ಸತ್ಯಭಾಮ ಬೇರೆ ಯಾರು ಅಲ್ಲ, ನಾರಾಯಣಾಚಾರ್ಯವರ ಎರಡನೇ ಹೆಂಡತಿ. ಅವ್ರಿಗೆ ಒಬ್ಳು ಮಗಳು ಕೂಡ ಇದ್ದಾಳೆ. ನಾರಾಯಣಾಚಾರ್ಯವರ ಮಗಳು ಅಂತಿದ್ದಾಗೆ ಮನೆ ಮಂದಿ ಎಲ್ಲ ಶಾಕ್ ಆದ್ರೆ ಜಾನಕಿ ಅವರು ಬಾಯಿ ಮೇಲೆ ಕೈ ಹಿಡ್ಕೋತಿದ್ದಾರೆ. ಏನ್ ಮಾತಾಡ್ತಿದ್ಯಾ, ತಪ್ಪಿಸ್ಕೊಳ್ಳೋಕೋಸ್ಕರ ನನ್ ಗಂಡನ್ ಮೇಲೆ ಆಪಾದನೆ ಹಾಕ್ತಿದ್ಯಾ ಅಂದಾಗ ಹೋಗ್ಬಿಟ್ಟು ಬೇಕಿದ್ರೆ ನಿಮ್ ಗಂಡನ್ ಕೇಳಿ ಸುಳ್ಳ ನಿಜ.
ಜನ ಅಂತ ಹೇಳ್ಬಿಡ್ಲಿ ಸುಳ್ಳು ಅಂತ ಅಂತಿದ್ದಾಗ ಈ ಕಡೆ ಜಾನಕಿ ಅವ್ರಿಗೂ ಹೇಳ್ರಿ, ಆ ವೈಶಾಖ ಹೇಳ್ತಿರೋ ಮಾತು ಸುಳ್ಳು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ನಾರಾಯಣಾಚಾರ್ಗಳು ಇಲ್ಲ, ವೈಶಾಖ ಏನ್ ಹೇಳಿದ್ಲು ಅದು ಸತ್ಯ ಅಂತಾರ. ಈ ಮಾತನ್ ಕೇಳಿ ರಾಮಾಚಾರಿ, ಕಿಟ್ಟಿ, ಮುರಾರಿ, ಶ್ರುತಿ, ಕೋದಂಡ, ಜಾನಕಿ ಅವರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಏನ್ ಹೇಳ್ತಿದ್ರ ನೀವು ಅಂದಾಗ, ಹೌದು ವೈಶಾಖ ಹೇಳಿದ್ದು ನಿಜ, ಸತ್ಯಭಾಮ ನನ್ನ ಹೆಂಡತಿ, ಅವಳ ಮಗಳು ನನ್ನ ಮಗಳು ಅಂತ ಹೇಳ್ತಾರೆ. ಈ ಮಾತಿನ ಸತ್ಯ ಕೇಳಿ ಮನೆಯವರೆಲ್ಲ ಕೂಡ ಶಾಕ್ ಆಗಿದ್ದಾರೆ, ಶೇಕ್ ಆಗ್ತಿದ್ದಾರೆ. ನಾರಾಯಣಾಚಾರ್ಯ ಮನೆಯಲ್ಲಿ ಒಂದು ದೊಡ್ಡ ಸುನಾಮಿನೇ ಎಬ್ಬಿಸ್ಬಿಟ್ಟಿದ್ದಾಳೆ ವೈಶಾಖ ಅಂತ ಹೇಳ್ಬಹುದು. ಈ ಕಡೆ ವೈಶಾಖ ಅಂತೂ ನಾನು ಸತ್ಯನ ಔಟ್ ಮಾಡಿದೆ, ಇನ್ನು ನಾನ್ ಸೇಫ್ ಅಂತ ಅನ್ಕೊಂಡಿದ್ದೆ, ಕೇಕೆ ಹಾಕಿ ಹಾಗೆ ನಗ್ತಾ ಇದ್ದಾಳೆ. ಹಾಗಿದ್ರೆ ಇಲ್ಲಿ ವೈಶಾಖ ಹೇಳೋ ರೀತಿ ಸತ್ಯಭಾಮ ನಾರಾಯಣಾಚಾರ್ಯವರ ಎರಡನೇ ಹೆಂಡತಿ, ಅವ್ರಿಗೆ ಒಬ್ರು ಮಗಳು ಕೂಡ ಇದ್ದಾರೆ. ಈಗ ಸತ್ಯಭಾಮ ಮತ್ತೆ ಅವರ ಮಗಳ ಕತೆ ಏನು? ಯಾಕೆ ನಾರಾಯಣಾಚಾರ್ಗಳು ಈ ರೀತಿ ದ್ರೋಹ ಮಾಡಿದ್ರು? ಯಾಕೆ ಎರಡನೇ ಮದುವೆ ಆಗೋ ಸಂದರ್ಭ ಬಂತು? ಇಷ್ಟು ದಿನ ಮುಚ್ಚಿಟ್ಟಿದ್ಯಾಕೆ? ಈ ಎಲ್ಲಾ ಸತ್ಯ ಕೂಡ ಖಂಡಿತವಾಗ್ಲೂ ರಿವೀಲ್ ಆಗುತ್ತೆ. ರಿವೀಲ್ ಆಗೋದ್ರ ಜೊತೆಗೆ ಮಗದೊಂದು ಟ್ವಿಸ್ಟ್, ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ನಾನಾಚಾರ್ಗಳ ಎರಡನೇ ಪತ್ನಿ ಸತ್ಯಭಾಮ ಬೇರೆ ಯಾರೂ ಅಲ್ಲ, ಸಂಗೀತದ ಟೀಚರ್ ಆಗಿದ್ದಾರೆ. ಸಂಗೀತ ಹೇಳ್ಕೊಡ್ತಕ್ಕಂಥ ಸಂಗೀತ ಟೀಚರ್ ಆಗಿರೋ ಸತ್ಯಭಾಮ ಬಗ್ಗೆ ನಾರಾಯಣಾಚಾರ್ಗಳು ಎಲ್ಲ ಸತ್ಯವನ್ನ ಹೇಳಲಿಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಯಾರು ಈ ಸತ್ಯಭಾಮ? ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಒಂದು ಪ್ರೀತಿಯ ಹಿರಿಯ ನಟಿ ವಿನಯ್ ಪ್ರಸಾದ್ ಅವರು ಇಲ್ಲಿ ಸತ್ಯಭಾಮ ಆಕ್ಟ್ ಪಾತ್ರಕ್ಕೆ ಆಯ್ಕೆ ಆಗಿ ಆಕ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಆ ಒಂದು ಮದುವೆ ಸತ್ಯ ಏನು, ಅದರ ಗುಟ್ಟೇನು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡಿ.